ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗುತ್ತಿದೆ. ಹೊರಗುತ್ತಿಗೆ ಆಧಾರದ ಮೇಲೆ ಬೋರಮ್ಮ ಎಲ್ಜಿ ಮೃತ ಮಹಿಳೆ ಸುಮಾರು 9 ವರ್ಷಗಳಿಂದ ಮಾದರಿ ವಸತಿ ನಿಲಯದಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸದರಿ ಅವರಿಗೆ ಹಾಕಿ ವೇತನ ಹಾಗೂ ಕೊರೋನಾ ಸಂಕಷ್ಟದಿಂದ ಕೆಲಸವಿಲ್ಲದೆ ಸಾಲದ ಬಾಧೆಯಿಂದ ಬಳಲುತ್ತಿರುವ ಇವರಿಗೆ ತಾಲೂಕಾ ಕಲ್ಯಾಣ ಅಧಿಕಾರಿ ಬಿಸಿ ಏರಿ ಇವರು ತಮ್ಮ ಚುಚ್ಚು ಮಾತುಗಳಿಂದ ಇವರಿಗೆ ನಿಮ್ಮ ಕುಟುಂಬಗಳ ಪರಿಸ್ಥಿತಿ ನಮಗೆ ಸಂಬಂಧವಿಲ್ಲ ಹಾಗೂ ಇನ್ನೂ ಹಲವಾರು ಮಾತುಗಳನ್ನಾಡಿದ್ದರಿಂದ ಮನನೊಂದು ಹಾಗೂ ತಾಲೂಕು ಕಲ್ಯಾಣ ಅಧಿಕಾರಿಗಳ ಕಿರುಕುಳದಿಂದ ಬೋರಮ್ಮ ಎಲ್ಜಿ ಇವರು ಸಾವನ್ನಪ್ಪಿದ್ದಾರೆ. ಸಾವನ್ನಪ್ಪಿದ್ದ ಕುಟುಂಬಕ್ಕೆ ಪರಿಹಾರ ಧನ ಮತ್ತು ಕುಟುಂಬದ ಸದಸ್ಯರಿಗೆ ಅನುಕಂಪ ಮೇರೆಗೆ ಕೆಲಸಕ್ಕೆ ನಿಯೋಜಿಸಲು ಆಗ್ರಹಿಸಿ ಪ್ರತಿಭಟನೆ ಮಾಡಲಾಗುತ್ತಿದೆ ಎಂದು ಸಂಘದ ಅಧ್ಯಕ್ಷರಾದ ಹುಲಿಗೆಪ್ಪ ಹೇಳಿದರು. ಕಿರುಕುಳ ನೀಡಿದ ತಾಲೂಕಾ ಕಲ್ಯಾಣ ಅಧಿಕಾರಿ ಬಿಸಿಎಂ ವಿಜಯಪುರ ಇವರ ಮೇಲೆ ಕೂಡಲೇ ಅಮಾನತುಗೊಳಿಸಬೇಕು. ಒಂದು ವೇಳೆ ಇಂತಹ ಘಟನೆಗಳು ಇನ್ನೊಮ್ಮೆ ನಡೆಯದ ಹಾಗೆ ಜಿಲ್ಲಾ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಗುತ್ತಿಗೆ ಆಧಾರದ ಮೇಲೆ ಇವತ್ತು ಹಾಸ್ಟೆಲ್ನಲ್ಲಿ, BCM ಹಾಸ್ಟೆಲ್ನಲ್ಲಿ ಕೆಲಸ ಮಾಡ್ತಿದ್ರು. 9 ವರ್ಷ ಸತತವಾಗಿ ಅವ್ರ ಕೆಲಸನೂ ಕೂಡ ಮಾಡಿದರು. ಆನಂತರ ಅವರು ಸರ್ಕಾರದ, ಯಾಕಂದರೆ ಈಗ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ ತೆಗೆದುಕೊಳ್ಳಲು ಆಗದಿದ್ದರೂ ಕೂಡ ಏಜೆನ್ಸಿ ಮುಖಾಂತರ ಅವ್ರು ಕೆಲಸ ಮಾಡುವಂಥದ್ದು. ಈಗ ಯಾವ ಏಜೆನ್ಸಿ ಅವ್ರ ಪಗಾರನ್ನು ಹೆಲ್ಡಪ್ ಮಾಡಿದ್ದಾರೆ, ಆ ನಂತರ ಸರ್ಕಾರದಿಂದ ಅವರಿಗೇನು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಆ ಮೂಲಭೂತ ಸೌಕರ್ಯಕ್ಕೋಸ್ಕರ ಇವತ್ತು ಸರ್ಕಾರಕ್ಕೆ ನಾನು ಆಗ್ರಹನೂ ಕೂಡ ಮಾಡ್ತೀನಿ ಮತ್ತು ಯಾರು ತಪ್ಪಿಸ್ತಿರೋದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಲು ಕೂಡ ಒಂದು ಒತ್ತಡನ್ನು ಕೂಡ ನಾನು ಮಾಡ್ತೀನಿ ಸರ್ ಅದನ್ನು.
ಓಕೆ.
ಸರಿ.
ದಿನ ಸಮಸ್ಯೆ ಏನಪ್ಪ ಅಂದ್ರೆ, ಕೋವಿಡ್ದೊಳಗೆ ನಾವು ಒಂದು ವರ್ಷ ಆಯಿತು ಕೋವಿಡ್ ಬಂದೈತೆ ಅಂತೇಳಿ ಮನ್ಯಾಗ ಕುಂತು. ಇನ್ನು ಗೌರ್ಮೆಂಟ್ದಿಂದ ಆರ್ಡ್ರ್ ಆದರೂ ನಮಗೇನು 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಆಮೇಲೆ ಮೊನ್ನೆ ನಾವು ಕೇಳಕ್ಕೆ ಹೋದಾಗ, ಈಗ 4 ದಿನದ ಹಿಂದೆ ಕೇಳಕ್ಕೆ ಹೋದಾಗ ಬೋರಮ್ಮ ಅನ್ನೋ ತಾಯಿ ತಾಲೂಕು ಆಫೀಸರ್ ಭಾಳ ಮನಸ್ಸಿಗೆ ನೋವಾಗಂಗೆ ಮಾತಾಡ್ಯಾರ್ರಿ ಅವರು.
ಏನು ಅವ್ರ ಹೆಸರು?
ಅಂಗಡಿ ಅಂತ ಹೇಳಿ.
ಹಾಂ.
ಅವರು ಪಾಪ ಆ ಮಾತು ಕೇಳಿ ಅವ್ರು ಅಲ್ಲೇ ಕುಸ್ದಂಗೆ ಆಗೈತೆ ಅವ್ರಿಗೆ ಪಾಪ.
ಹ್ಞೂ.
ಅವ್ರಿಗೆ ಭಾಳ ಮಾನಸಿಕದಿಂದನೇ ಅವರು ಈ ಥರ ಮಾನಸಿಕ ಮಾಡ್ಕೊಂಡ ಸತ್ತು ಹೋಗ್ಯಾರ. ಮಾನಸಿಕ ಮಾಡ್ಕೊಂಡು ಅವ್ರಿಗೆ ಟೆನ್ಷನ್ ಆಗಿ ಅಲ್ಲೇ ಕುಸಿದು ಬಿದ್ದಾರ ಅವ್ರು. ಅಲ್ಲೇ ಉಸಿರು ನಿಂತಂಗೆ ಆಗೈತೆ ಅವ್ರಿಗೆ. ಮನೆ ಪರಿಸ್ಥಿತಿ ಒಂದು ವರ್ಷ ಆಯ್ತು ನಾವು ಮನ್ಯಾಗಿದ್ದ, ಯಾವುದು ಕೆಲಸ ಇಲ್ಲ.
ಹ್ಞೂ.
ಮತ್ತೊಂದು ಕಡೆ ಹೋಗಿ ನಾವು ಹೊಟ್ಟೆ ತುಂಬಿಸ್ಕೋಬೇಕಂದ್ರೆ ಅದು ಇಲ್ಲ ಇದು ಇಲ್ಲ. ಬಡ್ಡಿ ಹಂಗೆ ತಕ್ಕೊಂಡು ನಾವು ಈ ಸದ್ ಜೀವನ ಮಾಡ್ಲಕತ್ತೀವಿ. ಗೌರ್ಮೆಂಟ್ನಿಂದ ಆರ್ಡ್ರ್ ಆದರೂ ನಮಗೆ ಯಾಕೆ ಕೊಡಾಕತ್ತಿಲ್ಲ ಇವ್ರ ಪಗಾರ?
ಹ್ಞೂ.
ಈಗ ಒಂದ್ ವರ್ಷ ಆಯ್ತು ಹೆಚ್ಚುವರಿ ಅಂತ ಹೇಳಿ ತೆಗ್ದಾರ. ಅವ್ರಿಗೆ ಅವ್ರ ಪರಿಸ್ಥಿತಿ ಏನು, ಒಂದ್ ವರ್ಷದಿಂದ ಕೆಲಸ ಮಾಡ ಅವ್ರ ಪರಿಸ್ಥಿತಿ ಗೌರ್ಮೆಂಟ್ದವ್ರು ಕೊಡ್ಬೇಕು. ಗೌರ್ಮೆಂಟ್ದವ್ರಿಗೆ ಕುಂತ್ರ ಪಗಾರ ಕೊಡ್ತಾರ, ನಮಗಿಲ್ಲ ಪಗಾರ. ಯಾಕೆ ಪಗಾರ ಇಲ್ಲ? ನಾವು ಮನ್ಸರಲ್ಲ, ಮನ್ಸರ್ ತರ ಕಾಣ್ತಾ ಇಲ್ಲ ನಾವು. ಅವ್ರಿಗಾದ್ರೆ ಪಗಾರ ಮನ್ಯಾಗ ಅವ್ರದ್ದೇನ್ ಕೆಲಸ ಐತಿ ಈಗ ಹಾಸ್ಟೆಲ್ನಾಗ? ನಾವ್ ಕೆಲಸ ಮಾಡಂಗಿಲ್ಲ, ನಮ್ ಪಗಾರ ಕೊಡಂಗಿಲ್ಲ. ಅವ್ರದೇನ್ ಅವ್ರ ಕೆಲಸ ಮಾಡ್ತಾರ ಹಾಸ್ಟೆಲ್ನಾಗ ಈಗ ಬಂದು? ಅವ್ರಿಗೆ ಹೆಂಗ್ ಪಗಾರ ಬರ್ತೈತಿ, ನಮ್ಗೆ ಯಾಕೆ ಬರಂಗಿಲ್ಲ? ಆ ಯಡಿಯೂರಪ್ಪಗ ಏನ್ ಹೇಳಿ ಕೇಳ್ಬೇಕನ್ನಂಗಾಗೈತಿ ನಮ್ಗ. ಆ ಯಡಿಯೂರಪ್ಪನ ಏನ್ ಮಾಡ್ಬೇಕನ್ನಂಗಾಗೈತಿ ನಮ್ಗ. ಆ ಸರ್ಕಾರ ಅವರು ದೀಪಾವಳಿ ಬಂದ್ರ ಹಬ್ಬ ಮಾಡಿಲ್ರಿ ನಾವು ಈ ಸಲ.
ಅವ್ರ ಅಕ್ಕ ತಂಗಿ ತಾಯಿ ಅವರು ಬಿಲ್ಡಿ ಬಂದ್ ಕೆಲಸ ಮಾಡಿರ ಅವ್ರ ಅರ್ಥ ಆಕಿತ್ತವ್ರು.
ನಮ್ಮ ಮನ್ಯಾಗ ಮಕ್ಕಳು
ಹಬ್ಬ ಮಾಡಿಲ್ರಿ, ನಾವ್ ಹಬ್ಬ ಮಾಡಿಲ್ಲ.
ಅಧಿಕಾರಿ ಅಮಾನತು ಅಧಿಕಾರಿ ಏನು
ಈ ತರ ಬೋರಮ್ಮ ಅನ್ನೋ ತಾಯಿ ನಮಗೂ ಇನ್ ನಾಳೆಯಿಂದ ಅದೇ ಅದೇ ಪರಿಸ್ಥಿತಿನೇ ಬರ್ತದ. ಅದೇ ನಾವು ಅದನ್ನೇ ಅನುಭವಿಸ್ಬೇಕಾಗ್ತದ. ಆ ಅಧಿಕಾರಿ ಯಾರ ಮಾತಾಡಿ ಅವ್ರ ಜೀವ ತಗೊಂಡಾರೋ ಅವ್ರು ಸಸ್ಪೆಂಡ್ ಆಗೋ ತನ ನಾವು ಈ ಮೆಟ ಬಿಟ್ಟು ಹೇಳುದಿಲ್ಲ ಅಷ್ಟೇ.
ನಿಮ್ಮ ಹೆಸರು?
ತಾವು ಹೆಸರು ಹೇಳ್ರಿ.
ಗೌರಕ್ಕ ಬೀಳೂರು.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಗೌರಮ್ಮ LG ಅವರು ಸುಮಾರು 8-9 ವರ್ಷಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದು ಕಾಲೇಜು ವಸತಿ ನಿಲಯದಲ್ಲಿ ವಿಜಯಪುರದಲ್ಲಿ. ಇವರಿಗೆ ಈಗೇನು ಲಾಕ್ಡೌನ್ನಿಂದ ಏನು ಬಂದಾಗಿರ್ತಕ್ಕಂಥ ಅವಧಿಯಲ್ಲಿ ಆ ವೇತನ ಇಲ್ಲದೆ ತುಂಬ ಕಷ್ಟದಲ್ಲಿರ್ತಕ್ಕಂಥ ಮಹಿಳೆ ತಾಲೂಕು ಅಧಿಕಾರಿಗಳೇ ಬಳಿ ಹೋದಾಗ ಅವರು ನಿಮ್ಮ ನೆಕ್ಸ್ಟ್ ಜಿಲ್ಲಾಧಿಕಾರಿಗಳ ಬಳಿ ಹೋಗಿದ್ದೀವಿ ನಾವು. ಜಿಲ್ಲಾಧಿಕಾರಿಗಳು ಕೂಡಲೇ ನೆಕ್ಸ್ಟ್ ನಿಮ್ಮದು ವಿದ್ಯಾರ್ಥಿಗಳು ಬಂದಾಗ ನಿಮ್ಮನ್ನು ತಗೋತೀವಿ ಅಂತ ಏನೋ ಹೇಳಿದರು. ಆಮೇಲೆ ತಾಲೂಕು ಕಲ್ಯಾಣ ಅಧಿಕಾರಿ ಬಳಿ ಹೋದಾಗ, ನೀವು ನಮಗೇನೂ ಸಂಬಂಧ ಇಲ್ಲ, ನೀವು ಬರಬೇಡ್ರಿ ಅಂತ ಹೀಗೆ ಅನೇಕ ಒಂದು ಚುಚ್ಚು ಮಾತುಗಳಿಂದ ಇವತ್ತು ನೊಂದು ಇವತ್ತು ಸಾವನ್ನಪ್ಪಿದ್ದಾರೆ. ಆ ಕೂಡಲೇ ಆ ಕುಟುಂಬಕ್ಕೆ ಒಬ್ಬ ಸದಸ್ಯರಿಗೆ ಒಂದು ಕೆಲಸವನ್ನು ಕೊಡಬೇಕು ಮತ್ತು ಆ ಏನು ಕಿರುಕುಳ ಕೊಟ್ಟಿರ್ತಕ್ಕಂಥ ಏನು ಹಿಂದುಳಿದ ವರ್ಗ ಕಲ್ಯಾಣ ಅಧಿಕಾರಿಯನ್ನು ಕೂಡಲೇ ಅಮಾನತು ಮಾಡಬೇಕಂತೇಳಿ ಆಗ್ರಹಿಸ್ತಾ ಅಂಗಡಿ ಅಂತ ಹೇಳಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಅಂಗಡಿಯವರನ್ನು ಕೂಡಲೇ ಅಮಾನತು ಮಾಡಬೇಕಂತೇಳಿ ಮೂಲಕ ಆಗ್ರಹ ಮಾಡ್ತೀವಿ.
ಏನು ಹೆಸರು ಹೇಳ್ರಿ ಅವ್ನ್ದು? ಏನು ಹೆಸರು? ಅವನ ಹೆಸರು ಹೇಳ್ರಿ. ಹ್ಞೂ ಹ್ಞೂ
ಅಲ್ಲಿವರೆಗೆ ಈ ಧರಣಿಯನ್ನು ನಾವು ಕೈ ಬಿಡೋದು.
ಈಗ ಅಧಿಕಾರಿ MLA ಅವ್ರು ಏನು ಭರವಸೆ ಕೊಟ್ರು ನೀವು?
ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ದರು, ಇದ್ರ ಬಗ್ಗೆ ನಾವು ತನಿಖೆ ಮಾಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದು ಅಲ್ಲಿವರೆಗೂ ಕೂಡ ತನಿಖೆ ಆಗು ಬರೋವರೆಗೂ ಕೂಡ ನಾವು ಇಲ್ಲಿಂದ ಈ ಬಿಟ್ಟು ಹೇಳೋದಿಲ್ಲ.
ನಿಮ್ಮ ಹೆಸರು?
ಹುಲ್ಗಪ್ಪ ಚಲವಾದಿ, ಹಾಸ್ಟೆಲ್ ನೌಕರ ಸಂಘದ ಜಿಲ್ಲಾಧ್ಯಕ್ಷ.